ಗಾಯ್ಸ್, ಹೊರಗಿನ ಶೂಟಿಂಗ್ ತಗೋತೆ ಥೋಡೆ ಮುಂದಿತ್ತೆ ಬರಲ್ಲಿ.
ಅವ್ರದ್ದು ಯೂಟ್ಯೂಬ್ ಚಾನಲ್ ಹಾಗೂ ಇನ್ಸ್ಟಾಗ್ರಾಮ್ ಚಾನಲ್ ಇದೆ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಆಗಿ.
ಏಯ್, ಚಿನ್ನಸ್ವಾಮಿ ಸ್ಟೇಡಿಯಂ ಇಲ್ಲೇ ಅದ ಗಾಯ್ಸ್. ಚಿನ್ನಸ್ವಾಮಿ ಸ್ಟೇಡಿಯಂ ಲೈಟ್ಸ್. ಯಾರು ಬಂದಾರ ಅಂತ ಗೊತ್ತಾಯ್ತಲ್ಲ ಗಾಯ್ಸ್, ಅಲ್ಲಿ ಹೋಗಿ ಮ್ಯಾಕ ತೋರಿಸ್ತೀನಿ ಅಂದ್ರೆ ಈಗ. ಸೊ ಕಬ್ಬನ್ ಪಾರ್ಕ್, ಕಬ್ಬನ್ ಪಾರ್ಕ್ ಅಂತಾರ, ನಾ ಏನದ ಅಂತ ಅನ್ಕೋತಿದ್ದೆ. ಬಟ್ ನಿನ್ನ ಹೆಸರೇನು? ಬಾಯ್ ಬಾಯ್. ಹಲೋ ಗಾಯ್ಸ್, ಸೊ ಇವತ್ತು ನಾ ಬೆಂಗಳೂರು ಇದ್ದೇನೆ ರೀ. ಬೆಂಗಳೂರು ಯಾಕೆ ರೀ ಅಂತಂದ್ರೆ ನಮ್ಮ ಸಿಸ್ಟರಿಗೆ ಬಿಡ್ಲಕ್ಕ. ಮತ್ತು ಅಲ್ಲಿ ಏನೇನು ಪ್ಲ್ಯಾನ್ ಮಾಡ್ತೇನೆ ನನಗೆ ಗೊತ್ತಿಲ್ಲ. ನೋಡೋಣ ನೋಡ್ರಿ, ಅವ್ರು ಹೋಗಿ ಮ್ಯಾಕೆ ಹೊಸ ಹೊಸ ಪ್ಲ್ಯಾನ್ ರೆಡಿ ಆಯ್ತವ. ಬಿಡಮಿ ಬಿಡಮಿ, ಈ ಹಿನ ಕೂದಲು ಹಿಕ್ಕೋಬೇಕು ಹಿಕ್ಕೋಬೇಕಿನ. ಹಲೋ ಗಾಯ್ಸ್, ನಾವು ಬೆಂಗಳೂರು ಹಿಡ್ದೇವಿ. ನಾನು ಹೋಗ ಮಾಡಿ ರೆಡಿ ಮಾಡತ್ತನಮ್ಮ. ಹೋಗೋಣ ಬಿಡಮಿ. ಈ ರಾತ್ರಿ ಯಾರ ಐಸ್ ಕ್ರೀಮ್ ತಿಂತಾರ? ಸೂಪರ್ ಅದ. ಐಸ್ ಊಟಕ್ಕೆ ನಿಂದ್ರಿಸದ ನಾವು. ಪಾರ ನಿದ್ದೆ ಹಾಳಾಯ್ತು, ನಿದ್ದೆ ಹೊಂಟದ. ಹೋಗಮ್ ತೆಳಗ. ನಿದ್ದೆ. ಕಾಂತಾರ ಮೂವಿ ರಿಷಬ್ ಶೆಟ್ಟಿ ಅವ್ರ ಡಬಲ್ ಪಾರ್ಟ್ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ಬೋದು, ಸೇಮ್ ಅದೇ ಥರ ಕಾಣ್ತಾರಲ್ಲ. ಸೊ ಕಾಂತಾರ ಮೂವಿ ರಿಷಬ್ ಶೆಟ್ಟಿ ಅಪ್ಪನೇ. ನಾ ಸಡನ್ ಆಗಿ ಇವ್ರಿಗೆ ನೋಡ್ದೆ, ಸೇಮ್ ಅವರೇ ಬಂದ್ರೇನೋ ಅನಿಸ್ತು ಒಂದೇಟಿ ನನಗೆ.
ಹುಟ್ಟೂರು ಮಂಗಳೂರು.
ಮಂಗಳೂರು.
ಸೊ ನಾವು ಕಲಬುರಗಿಯಲ್ಲಿ ಈಗ ನಮ್ಮದು ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಿಗಿ ಅಂತೇಳಿ ವೃತ್ತಿರಂಗಭೂಮಿ ಕಲಾವಿದ ನಾನು.
ಹಾಂ ರೀ.
ಸೊ ಈಗ ನಾನು ಅಂದರೆ ಈಗ ಕಾಮಿಡಿ ಕಿಲಾಡಿಗಳು ಸೀಸನ್ 5 ಇದ್ದದ್ದು ಒಂದು ಆಡಿಷನ್ 3ಗೆ ನಾನು ಸೆಲೆಕ್ಟ್ ಆಗಿದ್ದೀನಿ. ಸೊ ಹಾಗಾಗ್ಬಿಟ್ಟು ನಾನು ಬ್ಯಾಂಗ್ಳೂರಿಗೆ ಅದಕ್ಕೋಸ್ಕರನೇ ಹೋಗ್ತಾ ಇರೋದು. ನಾಳೆ ಅಬ್ಬಯ್ಯನಾಡು ಸ್ಟುಡಿಯೋದಲ್ಲಿ ಕಾಮಿಡಿ ಕಿಲಾಡಿಗಳು ಸೀಸನ್ 5 ಇದ್ರದ್ದು ಆಡಿಷನ್ ಮೂರನೇ ರೌಂಡಲ್ಲಿ ನಾನು ಸೆಲೆಕ್ಷನ್ ಆಗಿದ್ದೀನಿ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ನಾನು ವೃತ್ತಿ ರಂಗಭೂಮಿ ಕಲಾವಿದ. ಸೊ ಮೂಲತಃ ಮಂಗಳೂರಿನವನಾದರೂ ಕೂಡ ಈಗ ನಾನು ಕಲಬುರಗಿ ಅನ್ನೋ ಊರಿನಲ್ಲಿ ನಮ್ಮ ಶರಣಬಸವೇಶ್ವರ ಒಂದು ಗ್ರೌಂಡ್ ಇದೆಯಲ್ಲ, ಅದರೊಳಗಡೆ ನಮ್ದೀಗ ನಾಟಕ ಕಂಪ್ನಿ ನಡೀತಾ ಇದೆ. ಸೊ ಈಗ ಒಂದು ಕಾಮಿಡಿ ಕಿಲಾಡಿಗಳು ಸೀಸನ್ 5ರ ಆಡಿಷನ್ 3ಗೆ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತು ಬೆಂಗಳೂರಿಗೆ ಹೋಗೋ ಮೂಮೆಂಟ್ನಲ್ಲಿ ಒಂದು ಜಾಗದಲ್ಲಿ ನಾವು ಊಟಕ್ಕೆ ನಿಂತ್ಕೊಂಡು ಅವಾಗ ನಮ್ಮ ದೋಸ್ತವರು ಭೇಟಿಯಾದರು. ಸೊ ನಾನು ಮೂಲತಃ ಮಂಗಳೂರಿನವನಾಗಿರೋದ್ರಿಂದ ಈ ಕಡೆ ಬಂದು ಒಂದು 18 ವರ್ಷ ಆಯಿತು. ಈ ಕಡೆ ಉತ್ತರ ಕರ್ನಾಟಕದ ಎಲ್ಲ ವೃತ್ತಿರಂಗಭೂಮಿಯಲ್ಲೂ ಕೂಡ ನಾನು ಕೆಲಸವನ್ನು ಮಾಡಿದ್ದೀನಿ ಹಾಗೂ ಹಲವಾರು ನಾಟಕ ಕಂಪ್ನಿಗಳಲ್ಲಿ ನಾನು ಪಾತ್ರವನ್ನು ಮಾಡ್ತಾ ಇದ್ದೇನೆ. ಧನ್ಯವಾದ.
All the best, all the
Thank you, thank you. Hello friends, ಇವ್ರ ಹೆಸರು Pandu jamadar ಅಂತೇಳಿ. ಸೊ ಇವತ್ತು ನಾನು ಬೆಂಗಳೂರಿಗೆ ಹೋಗೋ ಟೈಮ್ನಲ್ಲಿ ಅವ್ರು ಬಂದು ಮೀಟ್ ಆದರು. ಸೇಮ್ ಟು ಸೇಮ್ ರಿಷಬ್ ಶೆಟ್ಟಿ ಥರ ಕಾಣ್ತಾ ಇದ್ದಾರೆ ಅಂತೇಳಿ ಅಂದ್ಕೊಂಡ್ರು. ತುಂಬ ಸಂತೋಷ ಆಯಿತು. ಅವ್ರದ್ದು ಯೂಟ್ಯೂಬ್ ಚಾನಲ್ ಹಾಗೂ ಇನ್ಸ್ಟಾಗ್ರಾಮ್ ಚಾನಲ್ ಇದೆ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಫಾಲೋ ಮಾಡಿ. ಸಾಕಷ್ಟು ಅವರ ವೀಡಿಯೋಗಳನ್ನೆಲ್ಲ ನೋಡಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. Thank you.
Time 6 ಗಂಟೆ, ಚಿತ್ರದುರ್ಗ ಕ್ರಾಸಲ್ಲಿದ್ದೇವೆ.
ಅವ್ರೆ.
ನೋಡಿದ್ರಿ ನೀವು?
ಯಾವರು?
ನಮ್ಮ ಬೀದರ್ ರೀ.
ಬೀದರ್. ಹಾಂ, ನೋಡ್ತೀರಿ. ಗಾಯ್ಸ್, ಅಣ್ಣ ವಿಡಿಯೋ ನೋಡ್ಕೊಂಡು ಹೇಳ್ದನು. ಬಟ್ ಈ ರೀತಿ ರೀಚಿಂಗ್ಸ್ ವಿಡಿಯೋಸ್ ಸಿಗ್ಲತ್ತ ನಮಗೆ ಭೀ ಒಂದು ಸ್ಫೂರ್ತಿ ಸಿಗ್ತದೆ, ಇದೇ ರೀತಿ ಹಿಂಗೆ ವಿಡಿಯೋಸ್ ಮಾಡ್ಬೇಕಂತ. ಹಾಯ್, ಒಂದು ಮೆಸೇಜ್ ಕಳಿಸ್ರಿ ನಿಮ್ದು. ಬಂದರು ಕಾರ್ಲಿಂದ ಡೈರೆಕ್ಟ್ ರೂಮಿದಾಗ ಹೋಯ್ತಾರೆ. ನೆಕ್ಸ್ಟ್ ಏನು ಹೇಳ್ತೇನೆ ನಿಮಗೆ ಏನೇನು ಮಾಡ್ತೀನಂತ.
ಬಸ್ ನಂಬರ್ ಎಷ್ಟು?
ಹೊಂಟಿದ್ನಿ.
ಸಂಜೆ ಬರ್ತೇನೆ ಕ್ಲಾಸಿಗೆ.
ಪ್ಲಾಟ್ಫಾರ್ಮ್ 18. ಹಾಂ.
ಪ್ಲಾಟ್ಫಾರ್ಮ್ 18 ಏನೋ ಐತು.
ಹೋಗಮ್ಮಿ.
ಹಾಯ್ ಮಾಡಲ್ಲ ಎಲ್ಲರಿಗೂ ಮಣಿ.
ಗಾಯ್ಸ್, ಇಲ್ಲಿ ನಮ್ಮ ಟೆಂಪಲ್ ಅದ ನೋಡ್ರಿ. ಇಲ್ಲಿ ಮೂವೀಸ್, ಭಾಳಷ್ಟು ಮೂವೀಸ್ ಶೂಟಿಂಗ್ ಆಗ್ಯಾವ. ಸೊ ಒಳಗೆ ಹೋಗಪ್ಲೆಲ್ಲ ಆಲ್ರೆಡಿ ಲೇಟ್ ಆಗ್ಯಾದ ನಮ್ಗೆ. ಇನ್ನು ಇದ್ದಿ ಏರಿಯಾ ಯಾವ್ದು ರೀ? ಮೆಜೆಸ್ಟಿಕ್ ಏನು?
And Rohan Sippy से ये कॉन्वर्सेशन जारी रखेंगे।
Guys, Majestic bus stand. ಇದು ಐರಾವತ್ ಬಸ್ ರೀ. ಬೆಂಗಳೂರದಾಗೆ ದೊಡ್ಡ ಬಸ್ ಸ್ಟ್ಯಾಂಡ್ ಇದೆ ರೀ ಮೆಜೆಸ್ಟಿಕ್.
ಇದೊಂದು ಶಾಂತಿನಗರ ಒಂದದ, ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್. ಅದು ಮೇನ್ ಇದೆ.
ಏನು ಬೇಕು ನಿನಗೆ?
ಅಲ್ಲೇ.
ಬಸ್ ಬೇಕಂತ ನೋಡಿ. ನಮ್ ಕಿರಿಕಿರಿ ಮನಿಗ್ ಹೋಗೋದೀಗ ಅದೇ ಅದೇ. ಈಗ ಅತ್ತೆ ಕೊಡು, ಇತ್ತೆ ಕೊಡು, ತಂದಿಲ್ ಬೇಕಾರೆ ತೆಕೊಡು.
ಕಾಣ್ತದ.
ಇಲ್ಲಿ ಹೇಳಿದ್ರಿ ಈಗ ಲೆಫ್ಟ್ ಸೈಡ್ ಕಾಣ್ತದೆ.
ಗಿಡಗಳೇ ಅದಾರ ಇವು ಪೂರ. ಮೊಬೈಲ್ದಾಗ ಕಾಣಲ್ಲ.
ಅವ್ನು ಕಾಲೇಜ್ ಕ್ಲಿಯರ್ ಆಯ್ತು, ಬಿಟ್ಟು ಹೋಗ್ತೀವಕ್ಕ.
ನೇಚರ್ ಭಾರಿ ಇದೆ ಕಣ್ರಿ, ನೇಚರ್ ಮಸ್ತ್ ಇದೆ ಕಣ್ರಿ. ಗೈಸ್, ಕಬ್ಬನ್ ಪಾರ್ಕ್ದಾಗ ನಡ್ದೇವಿ. ಗೈಸ್, ಕಬ್ಬನ್ ಪಾರ್ಕ್ ಬಂದೇವ್ ನೋಡ್ರಿ. ಹಿಂಗೆ ಇಂಟ್ರೆಸ್ಟ್ ಬರ್ತದ ಗಾಡಿ ಇಂಥದಲ್ಲಿ ನಡ್ಸೋದಲ್ಲ.
ಕಬ್ಬನ್ ಪಾರ್ಕ್, ಕಬ್ಬನ್ ಪಾರ್ಕ್ ಅಂತಾರೆ ಇಷ್ಟೇ. ಕಬ್ಬನ್ ಪಾರ್ಕ್ ಹಿಂಗೆ.
ಗಾರ್ಡನ್ಸ್ ಫೇಮಸ್ ಅಂತಲ್ರಿ.
ಹಾಂ, ಅದೇ.
ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಇರ್ತದೆ ಜಾಸ್ತಿ. ಹೊರಗಿನ ಶೂಟಿಂಗ್ ತಗೋತೆ ಥೋಡೆ ಮುಂದಿರ್ತೇ ಬರಲ್ಲಿ. ಗಾಯ್ಸ್, ಇದು ಕಬ್ಬನ್ ಪಾರ್ಕ್ ಅಂತದ ಏರಿಯಾ ಒಟ್ಟು. ಟ್ರಾಫಿಕ್ ಜಾಮ್ ಆಗಿದೆ ನೋಡ್ರಿ ಇಲ್ಲಿ ಫುಲ್ಲು. ಟ್ರಾಫಿಕ್ ಇಲ್ಲಿ ಹೋಗಿ ಒಳಗೆ ಕೊಡ್ತೀನಿ ಈಗ. ಓ, ಎದ್ರ ಬಂದು.
UB city ನೋಡಿ ಮುಂದೆ. ನಾವು ಆ ಕಡೆ ಬಂದ್ರೆ ಕಂಠೀರವ ಸ್ಟುಡಿಯೋ ಸ್ಟೇಡಿಯಂ ಅಲ್ಲಿ ಬರ್ತಿದ್ದೆವು.
ಸೊ ಕಬ್ಬನ್ ಪಾರ್ಕ್ದಾಗ ಭೀ ಟ್ರಾಫಿಕ್ ಆಗ್ಯದ ನೋಡ್ರಿ. ಸೊ ಕಬ್ಬನ್ ಪಾರ್ಕ್ ಕಬ್ಬನ್ ಪಾರ್ಕ್ ಅಂತಾರ, ನಾ ಏನದ ಅಂತ ಅನ್ಕೋತಿದ್ದೆ. ಬಟ್ ಹಿಂಗೆ ಈ ರೀತಿ ನೇಚರು ಮತ್ತು ಹಿಂಗೆ ಗಾರ್ಡನ್ ಇರ್ತದ, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಇರ್ತಾರೆ ಜಾಸ್ತಿ. ಬಟ್ ಮಜಾ ಹೊಂಟದ್ರಿ ನಡ್ಲಿಕ್ಕೆ ಇಲ್ಲಿ. ನೇಚರ್ ಮಸ್ತ್ ಭಾರಿ ಅದ. ಸೊ ಆ ಸೈಡ್ ಗಾರ್ಡನ್ ಇರ್ತದೆ ಸುತ್ತಮುತ್ತ ಎಲ್ಲ ಕಡೆ. ಇಷ್ಟೇ ನೋಡ್ರಿ ಕಬ್ಬನ್ ಪಾರ್ಕ್ ಅಂದ್ರೆ ಏನಿಲ್ಲ, ಒಣ ಗಾರ್ಡನ್ ಇರ್ತದ ಎಲ್ಲ ಕಡೆ. ಗಾಯ್ಸ್, ನಮ್ಮ ಕಾರ್ ಯಾಕೆ ಹೊಡೋಯ್ತು ನಂಗೆ ಗೊತ್ತಾಗಲ್ಲ, ಸಿಗಲ್ಲ ಹೋಗ್ಯದ. ಟ್ರಾಫಿಕ್ ರಿಲೀಸ್ ಆಯಿತು, ಈಗ ನಮ್ಮ ಕಾರ್ ಬರೋದು ವೇಟಿಂಗ್ ಮಾಡ್ತೀನಿ. ನಮ್ಮ ಕಾರ್ ಎಲ್ದ ನೋಡಮ್ ನಿಂದ್ರಿ. ನಂಗೆ ಆ ಕಾರಿನ ನಂಬರ್ ಭೀ ಗೊತ್ತಿಲ್ಲ ರೀ ಏನದ ಅಂತ. ಇದೆ ನಮ್ಮ ಕಾರು. ಏನು ಬೆಟ್ಟ ನಡೆದ್ರು ಹಂಗೆ ಇವರು. ಹಾಯ್.
ಇದು sir M Vishweshwara museum.
Sir M Vishweshwara museum.
Chinnaswamy.
Chinnaswamy stadium ಇಲ್ಲೇ ಅದ.
ಲೈಟ್ ಕಾಣ್ತಾವ.
ಹಾಂ ಗಾಯ್ಸ್, ಚಿನ್ನಸ್ವಾಮಿ ಸ್ಟೇಡಿಯಂ ಲೈಟ್ಸ್ ನೋಡ್ದದು. ಶೂಟಿಂಗ್ಸ್ ಆಗ್ಯಾವನ್ರಿ.
ಹಾಡ ನೋಡ್ರಿ ಅಂದ್ರೆ ಹೊಡಿ ಯೂಟ್ಯೂಬ್ದಾಗ ಬರ್ತದ.
ಗಾಯ್ಸ್, ಮನೆಗೆ ಬರ್ಲಕ್ಕ 2 ಆಯಿತು. ಸೊ ಈಗ ಫ್ರೆಶ್ ಆಗಿ ರೆಸ್ಟ್ ಮಾಡಿ ಮುಂದಿನ ಪ್ಲ್ಯಾನು ಎಂದ ಗೊತ್ತಿಲ್ಲ. ನಿನ್ನ ಹೆಸರೇನು?
यार ये कितनी औसम है यार।
ನಿನ್ನ ಹೆಸರು ಏನದ? ಪಪ್ಪನ ಹೆಸರು? ಮಮ್ಮಿನ ಹೆಸರು? ಯಾವೂರು?
ಕಂದಗಳು.
ಇಲ್ಲಿ ನೋಡಿ, ಅಲ್ಲಿ ಮಾಮ ನೋಡಿ.
ಮೈಕ್ ಅದ ಬರ್ತೀನಿ. ಹಾಂ, ನಿನ್ನ ಹೆಸರು ಹೇಳ. ಇದು ಸೈಕಲ್ ಆಡೋದಾಗ ಹತ್ತದ.
ಅವ್ರದ್ದು ಮಾಮನ್ ಸಬ್ಸ್ಕ್ರೈಬರ್ 1.6K.
Bye bye hi. Full bore ಹೊಡ್ಲತ್ತದ್ರಿ ಈಗ. ಎಂಟರ್ಟೈನ್ಮೆಂಟ್ ಸಲಕ್ಕೆ ಏನು ಮಾಡೋಕ್ಕೂ ಗೊತ್ತಾಗಲ್ದು. ಐಡಿಯಾ.
ಕುರುಬರೋ ನಾವು ಕುರುಬ.
ಬೋರ್ ಹೊಡ್ಲತ್ತಿತ್ತಲ್ಲ, ಒಂದು ಮನುಷ್ಯ ಕರ್ದೀನಿ, ಈಗ ಹೊಂಟ ನೋಡ್ರಿ. ಅವನಿಗೆ ಈಗ ಸನಿ ಹೋಗಿ ತೋರಿಸ್ತೇನೆ ಅಂದ್ರೆ ಯಾರು ಬಂದಾರ ಅಂತ ಗೊತ್ತಾಯ್ತಲ್ಲ ಗಾಯ್ಸ್, ಅಲ್ಲಿ ಹೋಗಿ ಮ್ಯಾಗ ತೋರಿಸ್ತೀನಿ ಅಂದ್ರೆ ಈಗ.
ಗಂಡು ಬೆಳಗಾವ್ ಜಿಲ್ಲಾದಾಗ ಬೈಲಹೊಂಗಲ್ ತಾಲೂಕು ಪೈಕಿ ಸಂಗೊಳ್ಳಿ.
ನಂಗೆ ಕರ್ಲ್ಯಾಕ ಎಷ್ಟು ಕಿಲೋಮೀಟ್ರ್ ಎಷ್ಟು ಕಿಲೋಮೀಟ್ರ್ ಬಂದೀನಿ? 30 ಪರಿ ಇದ್ದಿದ್ದು ಹೇಳ.
18.
18, 30 ಕಿಲೋಮೀಟ್ರ್ ಅಂತ ಮ್ಯಾಪ್ ತೋರ್ಸತ್ತ ಮ್ಯಾಪ್. ಗಾಯ್ಸ್, ನನಗೆ ಕರ್ಲ್ಯಾಕ 30 ಕಿಲೋಮೀಟರ್ಲಿಂದ ಬಂದಾನ. ಸೊ ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಇದೇ ರೀತಿ ಇರಲಿ ನಮ್ಮ ಮೇಲೆ. ಎಷ್ಟೇ ಹೇಳಂದು ಎರಡು ಮಾತು ಮುಗಿಸ್ತೀನಿ. ಏನೋ ಹ್ಞೂ ಎಲ್ಲ ಇರ್ಲಕ್ಕ ಅವು ಆಡ್ಸ್ಕೊತ ಬರ್ಗಳು.
ಸರ್, ಅವಕ್ಕೆ ಆಡ್ಲಕ್ ಸರಿ ಹೋಗಲ್ಲ.
ಕ್ರಿಕೆಟ್ ಈಗ ಕೇಳ್ತೀನಿ ಈಗ ರೀ ಬೈದು ಕ್ವಾಂಟಿಟಿ.
ಕಮ್ಮಿ ಇದಾವ.
ಹ್ಞೂ, ಭಾಳಪ್ಪಿಗೆ ನಡ್ದನ್ ರೀ. ನಾಳೆಗೆ ಒಂದು ನಂದು ಒಂದು ವ್ಲಾಗ್ ಅದ, ಆಡಿಟಿಂಗ್ ಕೆಲಸ ಮಾಡ್ತಾನೆ, ಆಡಿಟಿಂಗ್ ಯಾವ ರೀತಿ ಮಾಡ್ತಾನೆ ತೋರಿಸ್ತೀನಿ. ಮತ್ತು ಬೇರೆ ಬೇರೆ ಪ್ಲ್ಯಾನ್ ಇರ್ತಾವೆ. ಸೊ ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡಾಗ್ಲತ್ತೀನಿ.